ನಮಸ್ಕಾರ ಸ್ನೇಹಿತರೆ, ಈಗ ನೀವು ನೋಡ್ತಕ್ಕಂಥ ಈ ವ್ಯಕ್ತಿಯ ಹೆಸರು ರಾಮಚಂದ್ರಪ್ಪ ಅಂತೇಳಿ ಸ್ನೇಹಿತರೆ. ಇವರು ಮೂಲತಃ ಮತ್ತಿ ಗ್ರಾಮದವರು. ಇವರು ಚಿರುಡೋಣಿ ಮತ್ತು ದೊಡಗಟ್ಟ ಸಂಪರ್ಕ ಕಲ್ಪಿಸುವ ರಸ್ತೆಯ ಇಬ್ಬದಿಗಳಲ್ಲಿ ಇವರು ಸುಮಾರು ಒಂಬೈನೂರು ಗಿಡಗಳನ್ನು, ವಿವಿಧ ತಳಿಯ ಗಿಡಗಳನ್ನು ಇವರು ಹಾಕಿಬಿಟ್ಟು ಅವನ್ನು ಸಂರಕ್ಷಣೆ ಮಾಡುವಂತಹ ಕೆಲಸದಲ್ಲಿ ಇವರು ನಿರ್ ನಿರತರಾಗಿದ್ದಾರೆ. ಸ್ನೇಹಿತರೆ, ಇವರು ಚನ್ನಗಿರಿ ಸಾಮಾಜಿಕ ಅರಣ್ಯ ಇಲಾಖೆಯ ವಾಚರಾಗಿ ಸುಮಾರು ಇಪ್ಪತ್ತ ನಾಲ್ಕು ವರ್ಷಗಳಿಂದ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವರ ಇಪ್ಪತ್ತ ನಾಲ್ಕು ವರ್ಷದ ಸೇವೆಗಳಲ್ಲಿ ಸುಮಾರು ಎಂಟತ್ತು ಕಡೆಗಳಲ್ಲಿ, ಅಂದರೆ ಒಂದೊಂದು ಕಡೆ ಮೂರು ಮೂರು ವರ್ಷದಂತೆ ಇವರು ಇಪ್ಪತ್ತ್ನಾಲ್ಕು ವರ್ಷ ಈ ಒಂದು ಗಿಡ ಮರಗಳನ್ನು ಬೆಳೆಸುವಂತಹ ವಾಚರಾಗಿ, ಅರಣ್ಯ ಇಲಾಖೆಯ ವಾಚರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸ್ನೇಹಿತರೆ, ಬರ್ರಿ ಅವರನ್ನು ನಾವು ಮಾತಾಡ್ಸೋಣ, ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಅರಣ್ಯವನ್ನು ನಾವು ನಾಶ ಮಾಡ್ತಾ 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 ನಾವು ಏನೆಲ್ಲ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದೀವಿ ಅನ್ನೋದು ಎಲ್ಲರಿಗೂ ಕೂಡ ಅರಿವಿರುವಂತಹದ್ದು. ಸ್ನೇಹಿತರೆ, ಇವರು ವಯಸ್ಸಲ್ಲಿ ವಯೋವೃದ್ಧರಾದರೂ ಕೂಡ ಇವರು ಪ್ರತಿನಿತ್ಯ ಆ ಗಿಡಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸದಲ್ಲಿ ಯಾವಾಗಲೂ ನಿರತರಾಗಿರ್ತಾರೆ. ಸ್ನೇಹಿತರೆ ನೋಡಿ, ಈಗ ಮಧ್ಯಾಹ್ನ ಬಿಸಿಲು ಸ್ನೇಹಿತರೆ, ಇಂಥ ಬಿಸಿಲಲ್ಲೂ ಕೂಡ ಅವರು ತಮ್ಮ ಕೆಲಸಗಳನ್ನು ಮಾಡ್ತಾ ನೋಡಿ, ಅವರು ಹಾಕಿರ್ತಕ್ಕಂಥ ಅರಣ್ಯ ಇಲಾಖೆಯಿಂದ ಹಾಕಿರ್ತಕ್ಕಂಥ ನೋಡಿ ಗಿಡಗಳು ಹೀಗೆ ರಸ್ತೆಯ ಇಬ್ಬದಿಗಳಲ್ಲಿ ಈ ರೀತಿಯಾಗಿ ಅವರು ಪ್ರತಿನಿತ್ಯ ಆ ಗಿಡಗಳನ್ನು ಸಂರಕ್ಷಣೆ ಮಾಡುವಲ್ಲಿ ಈಗ ನೇರವಾಗಿ ಕಟ್ಟು ಕಟ್ಟುವುದು, ಅವಕ್ಕೆ ದನಗಳು ದನ ಕರುಗಳು ಅವನ್ನು ಯಾವುದೇ ರೀತಿಯ ತೊಂದರೆ ಮಾಡದಂತೆ ಅದನ್ನು ಸಂರಕ್ಷಣೆ ಮಾಡೋದು, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಬನ್ನಿ ನೋಡಿ ಸ್ನೇಹಿತರೆ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ನೋಡಿ. ಇದು ಚಿರುಡೋಣಿ ಮತ್ತು ದೊಡಗಟ್ಟ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಇಬ್ಬದಿಗಳಲ್ಲಿ ಸುಮಾರು ಒಂಬೈನೂರು ಗಿಡಗಳನ್ನು, ವಿವಿಧ ತಳಿಯ ಗಿಡಗಳನ್ನು ಅರಣ್ಯ ಇಲಾಖೆಯಿಂದ ಹಾಕಿದ್ದಾರೆ. ಅವನ್ನು ಪ್ರತಿನಿತ್ಯ ಅವನ್ನು ಕಾಪಾಡುವಂಥದ್ದು, ಅವಕ್ಕೆ ಪ್ರತಿನಿತ್ಯ ನೀರು ಉಣಿಸೋದು, ಅವಕ್ಕೆ ದನ ಕರುಗಳವನ್ನು ಯಾವುದೇ ರೀತಿಯ ಧಕ್ಕೆ ಆಗದಂತೆ ಅವನ್ನು ಕಾಪಾಡೋದು ಇವ್ರ ಕೆಲಸ. ಬನ್ನಿ ಸ್ನೇಹಿತರೆ. ನಮಸ್ಕಾರ ರೀ ಯಜಮಾನ್ರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಾನು ಪ್ರತಿನಿತ್ಯ ಈ ದಾರಿಯಲ್ಲಿ ಓಡಾಡುವಾಗ ನಿಮ್ಮ ಕೆಲಸವನ್ನು ನಾನು ನಿರೀಕ್ಷಣೆ ಮಾಡ್ತಾ ನೋಡ್ತಾ ಇರ್ತಿದ್ದೆ ಯಾವಾಗಲೂ.
ಹ್ಞೂನಣ್ಣ.
ಹಾಗಾಗಿ ನಾನು ಇವತ್ತಿನ ದಿವಸ ನಿಮ್ಗೆ ಮಾತಾಡಿಸ್ಬೇಕು ಅಂತೇಳಿ ಖುದ್ದಂ ಬಂದಿದ್ದೀನಿ.
ಹಾಂ,
ಈ ಈ ಎರಡು ಕಡೆ ಎಷ್ಟು ಗಿಡಗಳನ್ನು ಹಾಕಿದ್ದೀರಿ?
ಒಂಬೈನೂರು ಗಿಡ ಹಾಕಿದ್ದೀವಣ್ಣ.
ಒಂಬೈನೂರು ಗಿಡ.
ಹಾಂ,
ನೀವು ಅರಣ್ಯ ಇಲಾಖೆ ಕೆಲಸ ಮಾಡ್ತಾಯಿದ್ದೀರಿ, ನಿಮಗೆ ಸ್ಯಾಲ್ರಿ ಕೂಡ ಬರುತ್ತೆ, ಸಂಭಾವನೆ ಬರುತ್ತೆ.
ಹೌದು ಹೌದಣ್ಣ, ಹೌದು. ಹಾಂ, ನಮಗೆ ಒಂದು ಹದಿನಾರು ಸಾವಿರ ಕೊಡ್ತಾರಣ್ಣ.
ಎಷ್ಟು ಬರುತ್ತೆ ನಿಮಗೆ? ಹದಿನಾರು ಸಾವಿರ. ಹದಿನಾರು ಸಾವಿರ ಕೊಟ್ಟಿದ್ದಾರೆ. ಈಗ ಎಷ್ಟು ವರ್ಷದಿಂದ ನೀವು ಸೇವೆ ಮಾಡ್ತಾಯಿದ್ದೀರಿ?
ಈಗ ಇಪ್ಪತ್ನಾಲ್ಕು ವರ್ಷ ಆತಣ್ಣ.
ಇಪ್ಪತ್ನಾಲ್ಕು ವರ್ಷ.
ಹ್ಞೂ, ಇಪ್ಪತ್ನಾಲ್ಕು ವರ್ಷ ಆತು.
ಹ್ಞೂ. ಯಾವ್ಯಾವ ಕಡೆ ಎಷ್ಟೆಷ್ಟು ಗಿಡಗಳನ್ನು ಹಾಕಿ ಅವನ್ನ ಬೆಳೆಸಿದಿರಿ?
ಕಾರಿನೂರು, ತ್ಯಾವಣಿಗೆ, ನಲ್ಕುದ್ರೆ, ಸೂಳೆಕೆರೆ, ಕಣಿವೆ ಬಿಳ್ಚಿ, ಪುಣ್ಯಸ್ಥಳ, ಸಾ ಬಸವಪಟ್ಟಣ ಮತ್ತು ಪುಣ್ಯಸ್ಥಳ, ಇಲ್ಲಿ ದೊಡ್ಡಘಟ್ಟ.
ಹಾಂ ಹಾಂ ಒಣ ಸ್ಥಳ ದೊಡಗಟ್ಟ.
ಹ್ಞೂ,
ಒಟ್ಟು ನಿಮ್ಮ ಸರ್ವೀಸಲ್ಲಿ ಎಷ್ಟು ಸಾವಿರ ಗಿಡಗಳನ್ನು ನೀವು ಸಂರಕ್ಷಣೆ ಮಾಡಿರ್ಬೋದು?
ಈಗ ಒಂದು ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಗಿಡಗಳು ಸಂಪಾದಿಸಿದ್ವಿ.
ಇಪ್ಪತ್ತು ಮೂವತ್ತು ಸಾವಿರ ವಿವಿಧ ತಳಿಯ ಬೇರೆ ಬೇರೆ ತಳಿಯ ಗಿಡ ಮರಗಳನ್ನು ಒಂದು ಇಪ್ಪತ್ತೈದು ಸಾವಿರ ಗಿಡನ ನೋಡಿ ಸ್ನೇಹಿತರೆ.
ಹಾಂ ಹಾಂ ಬೇರೆ ಬೇರೆ ತಳಿ. ಹ್ಞೂ ಹ್ಞೂ ಹೊಂಗೆ, ನೀರ್ಲು, ಮತ್ತು ಕಾಡು ಬಾದಾಮಿ ಎಲ್ಲ ಪ್ರೀತಿ ಒಂದು ಹತ್ತು ನಮೂನಿ ಗಿಡ ಸಹ.
ಹ್ಞೂ ಹ್ಞೂ ಸ್ನೇಹಿತರೆ, ಇವರು ಅರಣ್ಯ ಇಲಾಖೆಯಲ್ಲಿ ವಾಚರ ಕೆಲಸ ಮಾಡ್ತಾಯಿದ್ರು ಕೂಡ ನಮಗೆ ಅವರು ಅದನ್ನು ಬೇಕಾ ಬಿಟ್ಟಿಯಾಗಿ ಕೆಲಸ ಮಾಡೋದು ಬಿಡೋದು ಅನ್ನೋ ಇದಿಲ್ಲ. ಬಹಳಷ್ಟು ನಿಯತ್ತಾಗಿ ಭಾಳಷ್ಟು ನಿಯತ್ತಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅವರು ಈ ಭಾಗದಲ್ಲಿ ಅಂತಲ್ಲ, ಎಲ್ಲೆಲ್ಲಿ ಗಿಡ ಮರಗಳನ್ನ ಹಾಕ್ಲಿಕ್ಕೆ ಅವಕಾಶ ಇದೆಯೋ ಅದನ್ನು ಅವರೇ ನೋಡಿಬಿಟ್ಟು ಅಂಥ ಕಡೆಗಳಲ್ಲಿ ಯಾವ ಗಿಡಗಳನ್ನು ಹಾಕಿ ಬೆಳೆಸಿದ್ರೆ ಸೂಕ್ತ ಅನ್ನೋದನ್ನು ಅವ್ರು ತಿಳ್ಕೊಂಡು ಅಂಥ ಗಿಡಗಳನ್ನು ಅಲ್ಲಿ ನೆಟ್ಬಿಟ್ಟು ಅರಣ್ಯ ಇಲಾಖೆಯಿಂದ ತರಿಸ್ಕೊಂಡು ಅದನ್ನು ಆ ಗಿಡಗಳನ್ನು ನೆಟ್ಟು ಅದನ್ನು ಸಂರಕ್ಷಣೆ ಮಾಡೋದು, ಪ್ರತಿನಿತ್ಯ ಅದಕ್ಕೆ ನೀರು ಹಾಕೋದು, ಅದಕ್ಕೆ ಮುಳ್ಳನ್ನು ಕಟ್ಟುವುದು, ಯಾವುದೇ ಪ ಪ್ರಾಣಿಗಳು ಅದಕ್ಕೆ ಧಕ್ಕೆ ಆಗದಂಗೆ ಅದನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ಅವರು ಭಾಳಷ್ಟು ನಿಯತ್ತಾಗಿ ಕೆಲಸ ಮಾಡೋದ್ರಿಂದ ನಾವೆಲ್ಲರೂ ಕೂಡ ನಮ್ಮ ಒಂದು ಯುವ ಸಮುದಾಯಕ್ಕೆ, ಯುವ ಸಮಾಜಕ್ಕೆ ಅವರು ಒಂದು ಏನಪ್ಪ ಅಂದರೆ ಪ್ರೇರಣೆ ಆಗಿದ್ದಾರೆ ಸ್ನೇಹಿತರೆ. ಅವರು ಅರಣ್ಯ ಇಲಾಖೆ ನಮಗೆ ಸಂಬಳ ಕೊಡ್ತಾ ಇದ್ದಾರೆ, ನಾವು ಸಂಬಳ ತಗೊಂಡು ನಾವೆಲ್ಲ ಹೋಗಿರ್ಬೋದು ಅಂತ ಆ ಇದಿಲ್ಲ. ನಿಯತ್ತಾಗಿ ಮಾಡ್ಬೇಕ್ರಿ ನಾವು ಕೆಲಸನ. ನಾವು ನಿಯತ್ತಾಗಿ ಮಾಡೋದ್ರಿಂದ ನಮ್ಮ ಡಿಪಾರ್ಟ್ಮೆಂಟಲ್ಲಿ ನನ್ನ ಈವರೆಗೆ ಉಳಿಸ್ಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಸ್ನೇಹಿತರೆ, ಅವರ ಇನ್ನೂ ಜೀವಿತಾವಧಿಯಲ್ಲಿ ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಜೊತೆಗೆ ಇನ್ನೂ ಹೆಚ್ಚಿನ ಗಿಡ ಮರಗಳನ್ನು ಬೆಳೆಸುವಂಥ ಶಕ್ತಿಯನ್ನು ಅವ್ರಿಗೆ ಕೊಡಲಿ ಅಂತಕ್ಕಂಥ ಅವರ ಅವರ ಒಂದು ಪ್ರೇರಣೆಯೊಂದಿಗೆ ನಾವು ಕೂಡ ಆ ಕೆಲಸವನ್ನು ಮಾಡೋಣ ಅಂತಕ್ಕಂಥದ್ರ ಜೊತೆಗೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.